ನೀನು ಇಲ್ಲಿ ಬಾ, ನೀನು ಇಲ್ಲಿ. ಈಗ ಕೀಚಕನ ಮಾತು. ಸೋದರಿ, ಆಗಲೇ ಸಭಾಂಗಣಕ್ಕೆ ಬಂದು ಮಿಂಚಿನಂತೆ ಅದೃಶ್ಯಳಾದಳಲ್ಲ, ಆ ಅಪರೂಪ ಸುಂದರಿ ಯಾರು? ಈಗ ನೀನ್ ಹೇಳು.
ಸೋದರಿ, ಆಗಲೇ ಸಭಾಂಗಣಕ್ಕೆ ಬಂದು ಮಿಂಚಿನಂತೆ ಅದೃಶ್ಯ ಆದಳಲ್ಲ, ಆ ಅಪರೂಪ ಸುಂದರಿ ಯಾರು?
ಈಗ ನೀನು ಹೇಳು. ಸೋದರ ಕೀಚಕ, ಆ ಸಾಧ್ವಿಯ ಹೆಸರು ಸೈರಂಧ್ರಿ.
ಸಹೋದರ ಕೀಚಕ, ಆ ಸಾಧುವೆ ಹೆಸರು ಸೈರಂಧ್ರಿ.
ಈಗ ನೀನ್ ಹೇಳು. ಆ ಸೈ ಸೈ ಸೈರಂಧ್ರಿ, ನಿನ್ನ ಅಂದ ಚಂದಗಳನ್ನು ನೋಡಿದರೆ ಆ ಮನ್ಮಥ ತನ್ನ ಸತಿಯಾದ ರತಿದೇವಿಯನ್ನೇ ಬಿಟ್ಟು ನಿನ್ನನ್ನೇ ವರಿಸುವನು. ಹೇಳು.
ಆಹಾ, ಸೈ ಸೈ ಸೈರೇಂದ್ರಿ, ನಿನ್ನ ಅಂದ ಚಂದಗಳನ್ನು ನೋಡಿದರೆ ಆ ಮನ್ಮಥ ತನ್ನ ಸತಿಯಾದ ರತಿದೇವಿಯನ್ನೇ ಬಿಟ್ಟು ನಿನ್ನನ್ನೇ ವರಿಸುವನು.
ಭಲೆ ಭಲೆ. ಸಹೋದರ, ಆ ಸೈರಂಧ್ರಿ ಪುರಂದ್ರಿ.
ಸಹೋದರ, ಆ ಸೈರಂಧ್ರಿ ಪುರಂದ್ರಿ.
ಗುರುಗಳೇ, ಪುರಂದ್ರಿ ಅಂದ್ರೆ ಅರ್ಥ ಏನು?
ಪುರಂದ್ರಿ ಅಂದ್ರೆ ಪತಿ ಪುತ್ರರು ಇರುವವಳು ಅಂತ ಅರ್ಥ.
ಇದುವರೆಗೂ ನಮಗೆ ಹೇಳಿಕೊಟ್ಟವರು ಈ ರೀತಿ ನಮಗೆ ಅರ್ಥನೇ ಹೇಳ್ತಾ ಇರಲಿಲ್ಲ.
ಅವ್ರು ಹೇಳ್ದಿದ್ರು ನೀವು ಕೇಳಿ ತಿಳ್ಕೋಬೇಕು. ಅರ್ಥ ಗೊತ್ತಿದೆ ದೊಡ್ಡಾಟ ಆಡಿದ್ರೆ ಸರಿಯಾದ ಭಾವ ತೋರ್ಸಕ್ಕಾಗಲ್ಲ. ಈಗ ನೀವಿಬ್ಬರು ಸಂಭಾಷಣೆ ಮಾತ್ರ ಒಪ್ಪಿಸ್ತಾ ಇದ್ದೀರಿ. ಈ ಸಂಭಾಷಣೆನ ಬಾಯಪಾಠ ಮಾಡ್ಕೊಳ್ಳಿ. ನಾನ್ ನಿಮಗೆ ಭಾವಪೂರ್ಣವಾಗಿ ಹೇಗೆ ಹೇಳ್ಬೇಕು ಅನ್ನೋದನ್ನ ನಾಳೆಯಿಂದ ಹೇಳ್ಕೊಡ್ತೀನಿ. ನಾನಿನ್ ಬರ್ತೀನಿ, ಕತ್ಲಾಗ್ತಾ ಇದೆ.
ಸ್ವಲ್ಪ ಇರಿ ಗುರುಗಳೇ, ಈ ಹಣನ ಸ್ವೀಕರಿಸಿ ಗುರುಗಳೇ.
ಹಣ ಈಗ್ಲೇ ಯಾಕೆ? ಇನ್ನೂ ಕಲಿಸೋದು ಬಹಳ ಇದೆಯಲ್ಲ.
ಗುರುಗಳೇ, ದೊಡ್ಡಾಟ ಕಲೆಗಾಗಿ, ಈ ಹಣ ಹೊಟ್ಟೆಪಾಡಿಗಾಗಿ. ಬಾಳಿನ ನಾಟಕ ನಡೆದ್ರೇನೆ ಮೋಜಿನ ನಾಟಕ ನಡೆಯೋದು ಅಂತ ತಾವೇ ಹೇಳಿದ್ರಲ್ಲ ಗುರುಗಳೇ.
ಬಹಳ ಸಂತೋಷ.